ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರ್ಕಾಟಕ ರಾಶಿಗೆ ಶನಿ ಯಾವ ಥರ ಇರುತ್ತೆ? ಭಾಳ ಜನ ಸ್ವಲ್ಪ ವಿಷಾದನ ವ್ಯಕ್ತಪಡಿಸಿದ್ದೀರಾ. ದಿನಗಳು ಕಷ್ಟಕರವಾಗಿದ್ವು, ಏನು ಮಾಡಿದರು ಮ್ಯಾನೇಜ್ ಮಾಡೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಅಂತ ಕಮೆಂಟ್ಗಳು ಬರ್ತಿದ್ದಾವೆ. ಕರ್ಕಾಟಕ ರಾಶಿಯ ಮಟ್ಟಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂಥ ಒಂದಷ್ಟು ಪರಿಸ್ಥಿತಿಗಳು, ಅಂದರೆ ವ್ಯತಿರಿಕ್ತ ಪರಿಸ್ಥಿತಿಗಳು ಬದಲಾಗಬೇಕು ಅಂತ ನಿಮ್ಮ ನಿರೀಕ್ಷೆ ಏನಿತ್ತು ಅದು ಸಮರ್ಪಕ ಆಗೋ ಚಾನ್ಸಸ್ಸು, ಅಂದರೆ ಎಲ್ಲ ಸರಿಯಾಗಿ ಖುಷಿ ನಿಮಗೆ ಸಿಕ್ತು ಅನ್ನೋ ಒಂದು ಪರಿಸ್ಥಿತಿ. ಹಾಗೆಯೇ ಬಹಳಷ್ಟು ಬದಲಾವಣೆಗಳು, ಎಲ್ಲ ಪಾಸಿಟಿವ್ ಬದಲಾವಣೆಗಳು ಇಲ್ಲಿ ಶನಿಯಿಂದ ನಿಮಗೆ ಸಿಗೋದಿದೆ. ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಬರೋ ಹೊತ್ತಿಗೇನೆ ಬಹಳಷ್ಟು ಸಮಸ್ಯೆಗಳು ಸಾಲ್ವ್ ಆಗಿರಬೇಕು. ಅದಿಲ್ಲ ಅಂದರೆ ಮುಂಬರುವ ದಿನಗಳಲ್ಲಿ ಎರಡೂವರೆ ವರ್ಷಗಳಲ್ಲಿ ಬಹಳಷ್ಟು ಒಳ್ಳೆಯ ಫಲಗಳನ್ನು ಪಡ್ಕೊಳ್ಳೋರು ಇದ್ದೀರಾ. ಈ ಒಳ್ಳೆಯ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಹಾಗೆಯೇ ಕಮೆಂಟ್ಗಳನ್ನು ಹಾಕಿ, ಏನಾದರೂ ಪ್ರಶ್ನೆಗಳಿದ್ದರೆ ಲೈಕ್ ಮಾಡಿ, ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಆದರೆ ಪಟಾಪಟ್ ಹೇಳ್ಬಿಡ್ತೀನಿ ಏನೇನಿದೆ ವಿಚಾರಗಳು ಏನೇನು ಅನ್ನೋದನ್ನು. ಅಷ್ಟಮ ಶನಿ ಅಂತ ಕರೀತಾರೆ. ಎಂಟರಲ್ಲಿ ಶನಿ ಇರುವಾಗ ಆರೋಗ್ಯದ ಸಮಸ್ಯೆಗಳು, ವಿಶೇಷವಾಗಿ ಆಯುಷ್ಯಕ್ಕೆ, ಅಂದರೆ ನಿಮ್ಮ ಆಯುಷ್ಯದ ಹೌಸ್, ಅಂದರೆ ನಿಮ್ಮ ಹೌಸ್ ಆಫ್ ಡೆತ್ ಅಂತ ಹೇಳ್ತೀವಿ ಅಥವಾ ಆಯುಷ್ಯದ ಹೌಸ್ ಅಂತಲೂ ಹೇಳ್ತೀವಿ. ಅದನ್ನು ಕರಿತೀವಿ ಅಷ್ಟಮ ಭಾವ, ಅಂದರೆ ಎಂಟನೇ ಮನೆ ಅನ್ನೋದು. ಆ ಎಂಟನೇ ಮನೆಯಲ್ಲಿ ಶನಿ ಇದ್ದಾಗ ಬಹಳಷ್ಟು ವಿಪ್ಲವಗಳು ಸಂಭವಿಸಿದ್ವು. ಹಣಕಾಸಿನಲ್ಲಿ ಏರ್ಪೇರು, ದುಡ್ಡಿನ ಸಮಸ್ಯೆ, ಸಮರ್ಪಕವಾಗಿ ಕೆಲಸ ಕಾರ್ಯಗಳು ನಡೀದೇ ಇರೋದು, ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವಂಥದ್ದು, ಆರೋಗ್ಯದಲ್ಲಿ ತೊಂದರೆ, ಮಾನಸಿಕ ತಳಮಳ, ಭಯ, ಏನೋ ಆಗ್ಬಿಡತ್ತೋ ಅಥವಾ ಏನಾದರೂ ತೊಂದರೆ ಆಗ್ಬಿಡುತ್ತೋ, ಈ ಥರದ ವಾತಾವರಣ ನೆಲೆಸಿತ್ತು. ಇದೆಲ್ಲ ನೆಗೆಟಿವಿಂದ ಪಾಸಿಟಿವ್ಗೆ ಹೋಗುವಂಥ ಸಂದರ್ಭ. ಯಾರ್ಯಾರೆಲ್ಲ ಕಷ್ಟವನ್ನು ಪಟ್ಟಿದ್ದಾರೆ, ವಿಶೇಷವಾಗಿ ಹಣಕಾಸಿನ ವಿಚಾರದಲ್ಲಿ, ದುಡ್ಡು ಬರೋದಿತ್ತು ಬಂದಿಲ್ಲ, ಕೆಲಸ ಮಾಡಿಕೊಟ್ಟಿದ್ದೆ ದುಡ್ಡೇ ಕೊಟ್ಟಿಲ್ಲ, ಕೆಲಸ ಮಾಡಿಕೊಟ್ಟಿದ್ದೆ ಅರ್ಧ ಕೊಟ್ಟಿದ್ದಾರೆ, ಇನ್ನೊಂದು ಸ್ವಲ್ಪ ಬರೋದಿದೆ, ಕೆಲಸ ಮಾಡ್ಕೊಳ್ಳುವಾಗ ಮಾಡಿಸ್ಕೊಂಡ್ಬಿಟ್ರು ಆಮೇಲೆ ಒಂದು ಮಾತು ಕೂಡ ಹೇಳಿಲ್ಲ, ಒಂದು ಅಪ್ರಿಸಿಯೇಷನ್ ಏನೂ ಇಲ್ಲ, ಚೆನ್ನಾಗಾಯ್ತೋ ಏನಾಯಿತು, ಆ ಕೆಲಸ ಏನಾಯಿತು, ಅದ್ರದ್ದು ಒಂಚೂರು ಬಾಕಿ ಇತ್ತು ಅದನ್ನು ಮುಗಿಸ್ಕೊಡ್ಬೇಕೋ ಬಿಡಬೇಕೋ ಏನೂ ಹೇಳಿಲ್ಲ, ಅಡ್ವಾನ್ಸ್ ತೊಗೊಂಡಿರೋದು ಬಿಟ್ಟರೆ ಅಲ್ಲಿಂದ ಮುಂದಕ್ಕೆ ಏನೂ ಹೋಗೇ ಇಲ್ಲ, ದುಡ್ಡು ಬರುತ್ತೋ ಇಲ್ವೋ ಟೆನ್ಷನ್ ಶುರುವಾಗಿದೆ, ಭಾಳ ದೊಡ್ಡ ಪ್ರಾಜೆಕ್ಟು. ಈ ಥರದ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡವ್ರು ಯಾರಾದರೂ ಇದ್ದರೆ ಅದೆಲ್ಲದರಿಂದಲೂ ಮುಕ್ತಿ ಸಿಗುವಂಥ ಟೈಮ್ ಇದು. ಒಂದು ಸರಿಯಾದ ಡಿಸ್ಕಷನ್, ಅಂದರೆ ಸರಿಯಾದ ಆ್ಯಂಗಲಲ್ಲಿ ಡಿಸ್ಕಷನ್ ನಡೆಯುತ್ತೆ. ಯಾವುದಾದ್ರು ಪೆಂಡಿಂಗ್ ಪ್ರಾಜೆಕ್ಟ್ಗಳಿದ್ದರೆ ಆ ಕೆಲಸ ಕಾರ್ಯಗಳ ಬಗ್ಗೆ ಅದನ್ನು ತುದಿ ಮುಟ್ಟಿಸೋ ಬಗ್ಗೆ ಅವ್ರು ನಿಮ್ಮನ್ನು ಕೇಳ್ಕೊಂಡು ಬರ್ತಾರೆ. ಹಾಗೆಯೇ ಅವರಿಗೂ ಕೂಡ ಅನಿವಾರ್ಯತೆ ಇರುತ್ತೆ, ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟಾದರೂ ಸರಿ ಮಾಡಿಸ್ಕೊಳ್ಳೋಣ ಅನ್ನೋ ಮಟ್ಟಕ್ಕೆ ಅವ್ರು ಇರ್ತಾರೆ. ಯಾವುದೇ ಸರ್ವಿಸ್ ಕೊಡೋ ವಿಚಾರದಲ್ಲಿ ಇದು ಅದೃಷ್ಟವನ್ನು ತಂದುಕೊಡ್ಬೋದು ಸ್ವಾಭಾವಿಕವಾಗಿ. ಹಾಗೆಯೇ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟನ್ನು ಕೂಡ ಹೇಳಬೇಕು. ಹಠಾತ್ತಾಗಿ ಭಾಗ್ಯಕ್ಕೆ ಬರುವಾಗ ಒಂದು ಗ್ರಹ, ಅಂದರೆ ಶನಿ ಅಂತ ಗ್ರಹ ಭಾಳ ಪವರ್ಫುಲ್ ಆಗಿರುತ್ತೆ, ಹಠಾತ್ತಾಗಿ ಏನೋ ಒಂದನ್ನು ತಂದುಕೊಡೋ ಚಾನ್ಸಸ್ ಇರುತ್ತೆ. ಅಂದರೆ ನೀವು ನಿರೀಕ್ಷೆ ಮಾಡದೇ ಇರೋ ಲಾಭ ನಿರೀಕ್ಷೆ ಮಾಡದೇ ಇರೋ ಮಟ್ಟಕ್ಕೆ ಇರುವಂಥದ್ದು.
ಒಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ ಆ ಅಮೌಂಟ್ ಅನ್ನೋದು, ವಾಲ್ಯೂಮ್ ಅನ್ನೋದು ಜಾಸ್ತಿ ಇರುತ್ತೆ, ಅಥವಾ ಅಪ್ರಿಸಿಯೇಷನ್ ಅನ್ನೋದು ಜಾಸ್ತಿ ಇರುತ್ತೆ, ಅಥವಾ ನಿಮ್ಮನ್ನು ಖ್ಯಾತಿಯ ಶಿಖರಕ್ಕೆ ತೊಗೊಂಡೋಗುತ್ತೆ. ಈ ಥರದ ಪಾಸಿಟಿವ್ ಬೆಳವಣಿಗೆಗಳು ಏರ್ಪಡೋ ಚಾನ್ಸಸ್ ಕೂಡ ಇರುತ್ತೆ. ನೋಡಿ, ಆ ಥರದ ಬೆಳವಣಿಗೆ ಏನಾದರೂ ಹಠಾತ್ತಾಗಿ ಆಯಿತಾ ನಮಗೆ ತಿಳಿಸ್ಕೊಡಿ ಕಮೆಂಟ್ ಮೂಲಕ. ಅಂದರೆ ಒಂದು ನೀವು ಅಬ್ಸರ್ವ್ ಮಾಡಿರ್ಬೋದು, ಇಷ್ಟು ದಿನ ಏನಾಗ್ತಿತ್ತು ಅಂದರೆ ಏನಾದರೂ ಒಂದು ಕೆಲಸ ಮಾಡಬೇಕು ಅಂದರೆ ಭಾಳಷ್ಟು ಆಬ್ಸ್ಟಕಲ್ಸು, ಅಂದರೆ ನೀವು ಇನ್ನೇನು ಕೆಲಸಕ್ಕೆ ಹೋಗಿ ಕುತ್ಕೋತೀರಾ ಅಂದರೆ ಫೋಕಸ್ ಇನ್ನೇನು ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ, ಸರಿಯಾಗಿ ಮಾಡಿಬಿಡೋಣ, ಮುಗಿಸ್ಬಿಡೋಣ, ಒಂದೇಟಿಗೆ ಮುಗಿಸ್ಬಿಡೋಣ ಅಂತ ಹೊರಡ್ತಿರ್ತೀರ. ಅಷ್ಟೊತ್ತಿಗೆ ಏನೋ ಒಂದು ವಿಘ್ನ ಬರುತ್ತೆ, ಒಂದು ಕಾಲ್ ಬರುತ್ತೆ, ಯಾರೋ ಏನೋ ಒಂದು ವಿಷಯ ಕೇಳ್ತಾರೆ, ಬೇರೆ ಕಡೆನೇ ಮನಸ್ಸನ್ನು ಫೋಕಸ್ ಮಾಡಬೇಕಂತ ಸಂದರ್ಭ ಎದುರಾಗುತ್ತೆ. ಈ ಥರದ ಸಂದರ್ಭಗಳನ್ನೇ ಎದುರಿಸಿ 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 ರೋಸ ಹೋಗಿರ್ತೀರ. ಲೈಫ್ ಅಂದರೆ ಇಷ್ಟೇ ಇದು, ಯಾವಾಗ ಫೋಕಸ್ ಮಾಡಬೇಕು ಅಂದರೂ ಭಾಳ ಕಷ್ಟಪಡಬೇಕು, ಸಿಕ್ಕಾಪಟ್ಟೆ ಪ್ರಯತ್ನ ಪಡಬೇಕು. ಈ ಥರದ ಒಂದು ಪರಿಸ್ಥಿತಿಗೆ ನೀವು ಸಿಕ್ಕಾಕೊಂಡಿರ್ತೀರ. ಬಟ್ ಇವಾಗ ಏನಾಗುತ್ತೆ ಅಂದರೆ, ನೀವು ಯಾವಾಗ ಕೆಲಸಕ್ಕೆ ಹೋಗಬೇಕು ಅಂತಿರ್ತೀರ, ಎಲ್ಲ ಸೆಟ್ ಆದಂಗೆ ಇರುತ್ತೆ. ಅಂದರೆ ರೆಡಿ ಇರ್ತಾರೆ, ನಿಮ್ಮ ಜೊತೆ ಕೆಲಸ ಮಾಡೋರು ಕೂಡ ರೆಡಿ ಇರ್ತಾರೆ, ಬೇರೆಯವರು ಕೂಡ ನಿಮ್ಮನ್ನು ಫ್ರೀ ಬಿಡ್ತಾರೆ. ಅಷ್ಟೊತ್ತಿಗೆ ನಿಮ್ಮ ಕಾಲು ಇನ್ನೊಂದೇನೋ ಬಂದು ಡಿಸ್ಟರ್ಬ್ ಆಗೋ ಚಾನ್ಸಸ್ ಕೂಡ ಇರೋದಿಲ್ಲ. ಆ ಥರದ ವಾತಾವರಣಗಳು ಕೂಡ ಏರ್ಪಡ್ತವೆ ಒಂದು ಸಂದರ್ಭದಲ್ಲಿ. ನಿಮ್ಮಿಂದ ವಿರುದ್ಧವಾಗಿ ನಿಮ್ಮ ಮಟ್ಟಿಗೆ ಅಡೆತಡೆಗಳನ್ನ ಉಂಟು ಮಾಡ್ತಾ ಇರ್ತೋ, ಕುಂದು ಕೊರತೆಗಳನ್ನ ತರ್ತಾ ಇತ್ತೋ, ಡಿಸ್ಟರ್ಬೆನ್ಸನ್ನು ಹೆಜ್ಜೆ ಹೆಜ್ಜೆಗಳಲ್ಲಿ ಕ್ರಿಯೇಟ್ ಮಾಡ್ತಾ ಇತ್ತೋ, ಅದೇ ಶಕ್ತಿ ನಿಮ್ಮ ಪರವಾಗಿರುತ್ತೆ, ನಿಮ್ಮ ಅಡೆತಡೆಗಳನ್ನ ಕ್ಲಿಯರ್ ಮಾಡುತ್ತೆ. ಅಂದರೆ ತೊಂದರೆಗಳನ್ನ ದೂರ ಮಾಡಿ ಸರಿಯಾಗಿ ಹೋಗೋ ಥರ ಏರ್ಪಾಟುಗಳನ್ನು ಮಾಡುತ್ತೆ. ಇದು ದೊಡ್ಡ ಪಾಸಿಟಿವ್ ನಿಮ್ಮ ಮಟ್ಟಿಗೆ ಅಂತ ಹೇಳ್ಬೋದು ಈ ಒಂದು ಸಂದರ್ಭದಲ್ಲಿ. ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ, ಶನಿ ಗ್ರಹದಿಂದಾಗಿ ಮೂರು ಮತ್ತು ಆರನೇ ಭಾವಗಳ ಮೇಲೆ ದೃಷ್ಟಿ ಇರುತ್ತೆ. ಇದರ ವಿಶೇಷ ಪ್ರಯೋಜನ ಅಂತ ಹೇಳೋದಾದರೆ, ಶತ್ರು ಬಾಧೆಯನ್ನು ಎದುರಿಸೋ ವ್ಯಕ್ತಿಗಳು ಯಾರಾದರೂ ಇದ್ದರೆ ಅಂದರೆ ಉಪಟಳ, ಸಿಕ್ಕಾಪಟ್ಟೆ ಉಪಟಳ, ಎಲ್ಲಿ ಹೋದರೂ ತೊಂದರೆ ಕೊಡ್ತಾರೆ, ಯಾವ ಕೆಲಸನೂ ಆಗೋದಕ್ಕೆ ಬಿಡೋದಿಲ್ಲ, ಎಲ್ಲಿ ಹೋದರೂ ಕಾಲು ಎಳಿತಾರೆ, ಎಲ್ಲೆಲ್ಲಿ ನಮಗೆ ಲಾಭಗಳು ಆಗೋ ಚಾನ್ಸಸ್ ಇದೆಯೋ ಅದನ್ನೆಲ್ಲ ತಪ್ಸಾಕ್ ಹಾಕ್ತಾರೆ, ಕಾಂಪಿಟೇಷನಲ್ಲಿ ನಾನು ಸೋತೋಗ್ಬಿಡ್ತೀನಿ, ಈ ಥರದ ಸಮಸ್ಯೆಗಳನ್ನ ಎದುರಿಸೋ ವ್ಯಕ್ತಿಗಳಿದ್ದರೆ ಕಾನ್ಫಿಡೆಂಟಾಗಿ ಇನ್ನು ಮುಂದೆ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹಾಗೆಯೇ ಒಂದು ಭರವಸೆ ಕೂಡ ನಿಮ್ಮ ಮಟ್ಟಿಗಿದೆ. ಅದೇನಪ್ಪ ಅಂತ ಕೇಳೋದಾದರೆ, ಮುಂಬರುವ ದಿನಗಳು ಆ ಥರ ಇರೋದಿಲ್ಲ. ಕಾಂಪಿಟೇಷನನ್ನು ತೊಲಗಿಸೋದಕ್ಕೆ ಶನಿ ಗ್ರಹದಿಂದ ನಿಮಗೆ ಸಹಾಯಗಳು ಸಿಗ್ತವೆ. ಹಾಗೆಯೇ ನಿಮ್ಮ ಮಾನಸಿಕ ಮಟ್ಟ ಕೂಡ ತುಂಬ ಎತ್ತರದಲ್ಲಿರುತ್ತೆ. ಅಂದರೆ ಇನ್ the sense ಆತ್ಮವಿಶ್ವಾಸ ಜಾಸ್ತಿನೇ ಇರುತ್ತೆ. ಸಾಹಸಿಗಳಾಗಿ ಧೈರ್ಯದಿಂದ ಮುನ್ನುಗ್ಗೋದಕ್ಕೆ, ಕೆಲಸ ಮಾಡೋದಕ್ಕೆ ಈ ಗ್ರಹದ ಸಪೋರ್ಟ್ ನಿಮಗೆ ಇನ್ನು ಮುಂದೆ ಯಥೇಚ್ಛವಾಗಿ ಸಿಗ್ತಾ ಇರುತ್ತೆ. ಅದು ಕೂಡ ನಿಮ್ಮ ಸಕ್ಸಸ್ಗೆ ಬಹಳಷ್ಟು ಪೂರಕ ಅಂತಲೇ ಹೇಳ್ಬೋದು.
ಹಾಗಂತ ನಿಮ್ಮ ವಿರೋಧಿಗಳು, ಶತ್ರುಗಳು, ಕಾಂಪಿಟೇಟರ್ಗಳು, ಸ್ಪರ್ಧಿಗಳು ಅವರೆಲ್ಲ ಸವಾಲುಗಳನ್ನ ಎಸೆಯೋದನ್ನು ಬಿಟ್ಬಿಡ್ತಾರಾ ಅಂತ ಕೇಳೋದಾದರೆ ಆ ಥರ ಏನು ನಡೆಯೋದಿಲ್ಲ. ಸವಾಲುಗಳನ್ನ ಎಸಿತಾನೆ ಇರ್ತಾರೆ, ಪ್ರಶ್ನೆಗಳು ಎದುರಾಗ್ತಾನೆ ಇರ್ತವೆ, ಡೌಟ್ಗಳು, ಸಮಸ್ಯೆಗಳು, ಇವುಗಳ ಸುಳಿಯಲ್ಲಿ ನೀವು ಸಿಕ್ಕಾಕೋತೀರಾ ಅಂತ ಹೇಳ್ತಾ ಇಲ್ಲ, ಬಟ್ ಅವುಗಳೆಲ್ಲ ಇರ್ತವೆ. ಆದರೆ ಅವುಗಳನ್ನು ಯಾವ ಥರ ಹ್ಯಾಂಡಲ್ ಮಾಡಬೇಕು, ಯಾವ ಹಾವಿನ ತಲೆಯನ್ನು ಯಾವ ಥರ ಬಡಿಬೇಕು, ಯಾವ ಥರ ಸ್ಟ್ರಾಟಜಿ, ನಿಮ್ಮ ಐಡಿಯಾ ಏನಿರಬೇಕು, ಯಾವ ಆಲೋಚನೆಗಳು ಹೆಲ್ಪ್ಫುಲ್ ಆಗ್ತವೆ, ಇದ್ರ ಬಗ್ಗೆ ನಿಮ್ಗೆ ಒಂದಷ್ಟು ಸಹಾಯ ಮಾರ್ಗದರ್ಶನ ಸಿಗುತ್ತೆ. ಅದು ಹೊರಗಡೆಯಿಂದಲೂ ಸಿಗ್ಬೋದು, ಒಳಗಡೆಯಿಂದ ನಿಮಗೆ ನೀವೇ ನೀವಾಗಿ ಒಂದಷ್ಟು ವಿಚಾರಗಳನ್ನ ತಂದ್ಕೊಳ್ಳೋದು ಕೂಡ ಇರ್ಬೋದು. ಈ ಥರದಲ್ಲಿ ಅದು ನಿಮಗೆ ಭಾಳಷ್ಟು ಪೂರಕ ವಾತಾವರಣಗಳನ್ನ ನಿರ್ಮಾಣ ಮಾಡಿ ಕೊಡುತ್ತೆ. ಹಾಗೆಯೇ ಪ್ರಯಾಣಗಳಲ್ಲಿ ನಿಮಗೆ ಸುಖಕರವಾದ ಯೋಗ ಇದೆ. ಪ್ರಯಾಣಗಳು ತುಂಬ ಚೆನ್ನಾಗಿರ್ತವೆ, ಸಕ್ಸಸ್ಫುಲ್ ಆಗ್ತವೆ, ಯಶಸ್ಸನ್ನು ತಂದುಕೊಡ್ತವೆ. ವಿಶೇಷವಾಗಿ ಬಿಸ್ನೆಸ್ ಟ್ರಿಪ್ಗಳೇನಾದರೂ ಇದ್ದರೆ, ಕೆಲಸಕ್ಕೆ ಸಂಬಂಧಪಟ್ಟು ಕ್ಲೈಂಟನ್ನು ಮೀಟ್ ಮಾಡೋದು, ಮೇಲಧಿಕಾರಿಗಳನ್ನ ಮೀಟ್ ಮಾಡೋದು, ಈ ಥರದ ಸಂದರ್ಭಗಳಿದ್ದರೆ ಅದರಲ್ಲಿ ನೀವು ಮಿಂಚ್ತೀರಾ, ಯಶಸ್ಸನ್ನು ಸಂಪಾದಿಸ್ತೀರಾ. ಹಾಗಂತ ನೀವು ಈಗ ಹೇಳಿದ ಎಲ್ಲ ಪಾಯಿಂಟ್ಗಳ ಮಟ್ಟಿಗೆ ಒಳ್ಳೊಳ್ಳೆ ಪಾಯಿಂಟ್ಗಳನ್ನು ಹೇಳಿದೆ. ಜುಲೈನಿಂದ ನವೆಂಬರ್ ಅವಧಿಯಲ್ಲಿ ವಿಶೇಷವಾಗಿ ಕೇರ್ಫುಲ್ ಆಗಿರಬೇಕಾಗತ್ತೆ. ಇಂಥ ಅವಧಿ ಅಂದರೆ ಶನಿ ವಕ್ರನಾಗಿರುವಂಥ ಟೈಮು, ಇಂಥ ಅವಧಿ ಬರೋದು ಬರೀ ಜುಲೈನಿಂದ ನವೆಂಬರ್ ಅವಧಿ ಮಾತ್ರ ಆಗಿರುತ್ತೆ. ಅದಾದ ನಂತರ ಎರಡೂವರೆ ವರ್ಷಗಳ ಕಾಲ ಸತತವಾಗಿ ಶನಿಯ ಅನುಗ್ರಹ, ಒಳ್ಳೆಯ ಪಾಯಿಂಟ್ಗಳು, ಏನೇನು ಒಳ್ಳೆಯ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಅದೆಲ್ಲ ಕ್ರಮೇಣ ನಡೀತಾ ಹೋಗುತ್ತೆ. ಇದು ಹಂತ ಹಂತವಾಗಿ ನಿಮ್ಮ ಲೈಫು ಟ್ರ್ಯಾಕಿಗೆ ಬರೋದಕ್ಕೆ ಸಹಾಯವನ್ನು ಮಾಡುತ್ತೆ. ಇವಿಷ್ಟು ವಿಚಾರಗಳು ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಳ್ತಾ ಇಲ್ಲಿ ಹೇಳಿರೋ ಒಳ್ಳೆಯ ವಿಚಾರಗಳು ನಡೀಲಿ. ಹಾಗೆಯೇ ಶನಿಯಿಂದ ಒಂಚೂರು ಕೃಪೆ ನಿಮ್ಮ ಮಟ್ಟಿಗಿರಲಿ. ಕಷ್ಟಗಳನ್ನ ಕೊಡೋದಾದರೂ ಕೂಡ, ಸಮಸ್ಯೆಗಳನ್ನ ನಿಮ್ಮ ಮುಂದೆ ತಂದಿಡೋದಾದರೂ ಕೂಡ ಸ್ವಲ್ಪ ಲೈಟಾಗಿರಲಿ, ಸಾಫ್ಟಾಗಿರಲಿ ಶನಿ ನಿಮ್ಮ ಮಟ್ಟಿಗೆ ಅಂತ ಪ್ರಾರ್ಥಿಸ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.